ಹರೇ ಕೃಷ್ಣ. ಮಘಾಸ್ನಾನದ ಮಹಿಮೆ ಅಧ್ಯಾಯ 12. ಸುಶೀಲನ ಮಗಳು. ದೇವತೆಗಳು ಕೇಳಿದುದಕ್ಕೆ ಇಲ್ಲವೆನ್ನದೆ ಆ ಸುಂದರ ಸ್ತ್ರೀಯು ಮುಗುಳ್ನಗುತ್ತಾ ತನ್ನ ಕಥೆಯನ್ನು ಹೇಳತೊಡಗಿದಳು. ದೇವತೆಗಳೇ, ನನ್ನ ಕಥೆ ಕೇಳಿರಿ. ನನ್ನದು ಪಾಪದ ಕಥೆ. ಆದರೇನು ಹೇಳಲಿ? ಹೆಣ್ಣಿನ ಜನ್ಮವೇ ಕಣ್ಣೀರಿಡುವ ಜನ್ಮವೋ ಏನೋ. ನನ್ನ ವಿಷಯದಲ್ಲಿ ಅದು ಸತ್ಯವಾಗಿದೆ. ನಾನು ಬಹಳ ಕಷ್ಟಪಟ್ಟೆ. ಹಲವು ಜನ್ಮಗಳನ್ನೆತ್ತಿದೆ. ಸದಾ ಕಷ್ಟಪಡುತ್ತಿದ್ದೆ. ಸುಖಪಟ್ಟರೂ ಅದು ವಂಚಿತ ಸುಖ. ನಾನು ಕಾಶ್ಮೀರದವಳು. ಸುಶೀಲನೆಂಬ ಬ್ರಾಹ್ಮಣನೊಬ್ಬನ ಮಗಳು. ನನ್ನ ತಂದೆ ನನಗೆ ಮದುವೆ ವಯಸ್ಸಾದೊಡನೆ ಒಬ್ಬ ಸತ್ಕುಲ ಪ್ರಸೂತನಾದ ಬ್ರಾಹ್ಮಣನಿಗೆ ಕೊಟ್ಟು ಮದುವೆ ಮಾಡಿದರು. ಆದರೆ ನಾನು ಸುಮಂಗಲಿಯಾಗಿ ಹೆಚ್ಚು ದಿನ ಬಾಳಲಿಲ್ಲ. ನನ್ನ ಪತಿ ಮದುವೆಯಾದ ಕೇವಲ 4 ದಿನಗಳಲ್ಲಿ ಸಿಡಿಲು ತಾಗಿಸಿಕೊಂಡು ತೀರಿಕೊಂಡರು. ಯಾವ ತಂದೆ ತಾಯಿಯರು ತಾನೇ ಮಗಳ ವೈಧವ್ಯವನ್ನು ಸಹಿಸುತ್ತಾರೆ? ಅವರು ದುಃಖಿಸುತ್ತಿದ್ದರು. ಅವರು ವಿಧವೆಯಾದ ನನ್ನನ್ನು ನೋಡಿಕೊಂಡಿರಲು ಅಸಮರ್ಥರಾದರು. ತೀರಾ ಚಿಕ್ಕ ವಯಸ್ಸಿಗೆ ಹೆಣ್ಣು ವಿಧವೆಯಾದರೆ ಅದಕ್ಕಿಂತ ದುಃಖದ ಪರಿಸ್ಥಿತಿ ಇನ್ನೊಂದಿಲ್ಲ. ಹೆಣ್ಣಿನ ಜನ್ಮವೇ ಕಷ್ಟ. ಅದರಲ್ಲೂ ವಿಧವೆಯಾಗಿ ಬಾಳುವುದೆಂದರೆ. ನನ್ನ ತಂದೆ ತಾಯಿಗಳು ನನ್ನ ಹೀನ ಸ್ಥಿತಿಯನ್ನು ನೋಡಲಾರದೆ ನನ್ನನ್ನು ಬಂಧುಗಳ ಬಳಿ ಬಿಟ್ಟು ಅವರು ವಾನಪ್ರಸ್ಥಾಶ್ರಮ ಸ್ವೀಕರಿಸಿದರು. ನಾನಾದರೂ ಎಷ್ಟು ದಿನ ನಿಂದೆಗೆ ಪಾತ್ರರಾಗಿ ಬಂಧುಗಳ ಮನೆಯಲ್ಲಿ ಇರಲಾದೀತು? ಅವರಿಗೆ ಭಾರವಾಗಿ ಇರಬಾರದೆಂದು ಭಿಕ್ಷೆ ಎತ್ತಿ ಜೀವಿಸತೊಡಗಿದೆ. ಭಿಕ್ಷುಕರಿಗೆ ಯಾರು ತಾನೇ ಮೃಷ್ಟಾನ್ನ ಹಾಕುತ್ತಾರೆ? ತಾವು ತಿಂದು ಮಿಕ್ಕ ತಂಗಳನ್ನವೋ ಹಳಸಿದುದನ್ನೋ ಹಾಕುವರು. ನನಗೆ ಸಿಗುತ್ತಿದ್ದದ್ದು ಇವೇ ಆಗಿದ್ದವು. ಇವು ಪುಷ್ಟಿಕರ ಆಹಾರವಾಗಿರದೆ, ಶುಚಿಯಾದ ಆಹಾರವಾಗಿರದೆ ನನ್ನ ಮೈಗೆ ಹತ್ತುತ್ತಿರಲಿಲ್ಲ. ಆರೋಗ್ಯದಿಂದ ವಂಚಿತವಾಗುತ್ತಿದ್ದೆ. ನಾನು ಹೇಗೋ ಸುಧಾರಿಸಿಕೊಂಡು ಬಾಳತೊಡಗಿದೆ. ಆದರೆ ಒಂದು ದಿನವೂ ಪುಣ್ಯಕಾರ್ಯ ಮಾಡಲಿಲ್ಲ. ಉತ್ತಮ ಕುಲದಲ್ಲಿ ಹುಟ್ಟಿದರೂ ಪೂಜೆ ಭಜನೆಗಳಲ್ಲಿ ತೊಡಗಲಿಲ್ಲ. ಸ್ನಾನ ಮಾಡಿ 3-4 ದಿನಗಳಾಗುತ್ತಿದ್ದವು. ಯಾರಾದರೂ ಹಿತ ನುಡಿದರೆ ಅವರನ್ನು ಕಳುಹಿಸಿಬಿಡುತ್ತಿದ್ದೆ. ಸ್ನಾನ ವ್ರತಗಳನ್ನು ಮಾಡುವವರನ್ನೂ ಹಾಸ್ಯ ಮಾಡುತ್ತಿದ್ದೆ. ಕಂಡ ಕಂಡವರ ಮನೆಗೆ ತಿರುಗುತ್ತಿದ್ದ ನಾನು ಸಂತೋಷದಿಂದ ಇರತೊಡಗಿ ಕಡೆಗೆ ಕಾಮವಶಳಾಗಿ ಒಮ್ಮೆ ಒಬ್ಬ ಯುವಕನನ್ನು ನೋಡಿ ಮೋಹಿಸಿ ಅವನೊಡನೆ ಸುಖಪಟ್ಟೆ. ಅವನು ತನ್ನ ಮನೆಗೆ ಬರತೊಡಗಿದನು. ನಾನೇನೂ ಬೇಸರಪಟ್ಟುಕೊಳ್ಳದೆ ಅವನೊಡನೆ ನಗುನಗುತ್ತಾ ಸಲ್ಲಾಪ ನಡೆಸುತ್ತಾ ಸುಖಿಸುತ್ತಾ ಇದ್ದೆ. ನನ್ನದು ಸ್ವೇಚ್ಛಾವಿಹಾರವಾಯಿತು. ಹೆಣ್ಣಾಗಿ ಹುಟ್ಟಿದವಳು ಯಾವ ಕೆಲಸ ಮಾಡಬಾರದೋ ಅದನ್ನು ನಿರ್ಲಜ್ಜವಾಗಿ ಮಾಡತೊಡಗಿದೆ. ಹೀಗೆ ನನ್ನ ಜೀವನವೆಲ್ಲ ಹರಿಪೂಜೆ, ಧ್ಯಾನ, ಭಜನೆ, ಉಪವಾಸ ಇಲ್ಲದೆ ಕಳೆದುಹೋಯಿತು. ವಯಸ್ಸಾದಾಗ ರೋಗಕ್ಕೀಡಾಗಿ ನರಳಿ ಒಂದು ದಿನ ತೀರಿಕೊಂಡೆ. ಸತ್ತ ಬಳಿಕ ನಾನು ಅನುಭವಿಸಿದ್ದು ಇನ್ನೂ ಕಷ್ಟದ ಬದುಕು ನರಕದಲ್ಲಿ.
ಇದಾದ ಬಳಿಕ ಮೂರು ಜನ್ಮ ವ್ಯಕ್ತಿ, ಮೂರು ಜನ್ಮದಲ್ಲಿ ಹುಲಿ, ಅದರ ಬಳಿಕ ಕೆಲವು ಪ್ರಾಣಿಗಳ ಜನ್ಮ, ವ್ಯಕ್ತಿ, ಪಕ್ಷಿಗಳ ಜನ್ಮ, ಜನರ ಉಪದ್ರವ, ವಿಧವೆಯಾದ ಜನ್ಮ, ಪಿಶಾಚಿಯಾಗಿಯೂ ಜನ್ಮ ಎತ್ತಿದೆ. ಕಡೆಗೆ ನೀವೀಗ ಕಂಡ ಪ್ರಾಣಿಯ ರೂಪವನ್ನು ತಾಳಿದೆ ಎಂದು ಹೇಳಿದಳು. ಸುಂದರಿಯ ಮಾತುಗಳನ್ನು ಕೇಳಿದ ದೇವತೆಗಳು ಪ್ರಾಣಿ ರೂಪದಿಂದ ಮತ್ತೆ ಮೊದಲಿನ ರೂಪ ತಾಳಲು ಹೇಗೆ ಸಾಧ್ಯವಾಯಿತು ಎಂದು ಪ್ರಶ್ನಿಸಿದರು. ಸುಂದರಿಯು ಉತ್ತರಿಸುತ್ತಾ, ನಾನು ಪ್ರಾಣಿಗಳ ಜನ್ಮ ಎತ್ತಿದೆನಷ್ಟೆ. ಆದರೆ ವಿಧವೆಯಾಗಿದ್ದಾಗ ಒಂದು ದಿನ, ಅದು ಬೇಸಿಗೆಯ ಧಗೆ ತಾಳಲಾರದೆ ಬಂದ ಬ್ರಾಹ್ಮಣನೊಬ್ಬನಿಗೆ ನನ್ನ ಬಳಿ ಇದ್ದ ತಂಗಳನ್ನವನ್ನೇ ಕೊಟ್ಟು ಉಪಚಾರ ಮಾಡಿದೆ. ಅದರ ಕಿಂಚಿತ್ ಪುಣ್ಯಫಲ ನನ್ನನ್ನು ಪ್ರಾಣಿಜನ್ಮದಿಂದ ನಿವೃತ್ತಿಗೊಳಿಸಿತು. ನೀವು ಅದಕ್ಕೆ ಕಾರಣರಾದಿರಿ ಎಂದಳು. ದೇವತೆಗಳಲ್ಲಿ ಒಬ್ಬನು ಆ ಸುಂದರಿಯನ್ನು ವಿವಾಹವಾದನು. ಮಾಘಸ್ನಾನದ ಪ್ರಭಾವದಿಂದ ಸುಂದರಿ ತನ್ನ ಪ್ರಾಣಿಜನ್ಮವನ್ನು ನೀಗಿಸಿಕೊಂಡಿದ್ದಳು. ದೇವತೆಗಳು ಮತ್ತೆ ತಾವು ಬಂದಿದ್ದ ಕಾರ್ಯದತ್ತ ಪ್ರವೃತ್ತರಾಗಿ ದೇವೇಂದ್ರನನ್ನು ಹುಡುಕತೊಡಗಿದರು. ಸ್ವಲ್ಪ ಹೊತ್ತಿನಲ್ಲಿ ಅವರಿಗೆ ಮಾರ್ಗದಲ್ಲಿ ಒಂದು ವಿಕಾರವಾದ ಕೂಗು ಕೇಳಿಸಿತು. ಅದು ಕತ್ತೆ ಮುಖದ ದೇವರಾಜನದೇ ಆಗಿತ್ತು. ದೇವತೆಗಳು ಅವನನ್ನು ಗುರುತಿಸಿದರು. ದೇವೇಂದ್ರನು ನಾಚಿಕೊಂಡು ಗುಹೆಯೊಳಗೆ ಅಡಗಿಕೊಂಡನು. ದೇವತೆಗಳು ಅವನನ್ನು ಬೆನ್ನಟ್ಟಿ ಹೋಗಿ, ದೇವರಾಜ, ಏನೋ ಆದದ್ದು ಆಗಿಹೋಯಿತು ವಿಷಘಳಿಗೆ. ನಿನ್ನ ಈ ಸ್ಥಿತಿಗೆ ಕಾರಣವನ್ನು ನಾವು ಸಾಕ್ಷಾತ್ ಶ್ರೀ ಮಹಾವಿಷ್ಣುವಿನಿಂದಲೇ ಕೇಳಿದೆವು. ಅದಕ್ಕೆ ಪರಿಹಾರವನ್ನು ಕಂಡುಕೊಂಡಿದ್ದೇವೆ. ನಿನ್ನ ಗಾರ್ದಭ ರೂಪವನ್ನು ಹೋಗಲಾಡಿಸಲೆಂದೇ ನಾವಿಷ್ಟು ದೂರ ಬಂದಿದ್ದೇವೆ. ನೀನು ನಮ್ಮೊಡನೆ ಬಾ. ಬಂದು ತುಂಗಭದ್ರಾ ನದಿಯಲ್ಲಿ ಮಾಘಸ್ನಾನ ಮಾಡಿ ಈ ರೂಪದಿಂದ ಮುಕ್ತನಾಗು ಎಂದರು. ದೇವೇಂದ್ರನಿಗೆ ವಿಷಯ ಮನದಟ್ಟಾಗಿ ಅವನು ತಡಮಾಡದೆ ದೇವತೆಗಳೊಡನೆ ಮಾಘಸ್ನಾನಕ್ಕಾಗಿ ತುಂಗಭದ್ರಾ ನದಿಗೆ ಹೋದನು. ಶ್ರದ್ಧಾಭಕ್ತಿಗಳಿಂದ ಪವಿತ್ರ ನದಿಯಲ್ಲಿ ಮಾಘಸ್ನಾನ ಮಾಡಿದನು. ಮಾಘಸ್ನಾನ ಫಲದಿಂದ ದೇವೇಂದ್ರನ ಶಾಪ ವಿಮೋಚನೆ ಹೊಂದಿ ಕತ್ತೆಯ ಮುಖ ಕಳೆದುಕೊಂಡು ತನ್ನ ಎಂದಿನ ಸುಂದರ ರೂಪವನ್ನು ಪಡೆದನು. ತಮ್ಮ ಅರಸನನ್ನು ನೋಡಿ ದೇವತೆಗಳು ಹಿಗ್ಗಿದರು. ಎಲ್ಲರೂ ಬೇಗನೆ ಸ್ವರ್ಗಲೋಕವನ್ನು ಸೇರಿ ರಾಕ್ಷಸರೊಂದಿಗೆ ಯುದ್ಧ ಮಾಡಿ ಅವರನ್ನು ಸದೆಬಡಿದು ತಮ್ಮ ಪ್ರಭುತ್ವವನ್ನು ಪುನಃ ಸ್ಥಾಪಿಸಿದರು. ಈ ದಿವ್ಯಕಥೆಯನ್ನು ಗೃತ್ಸಮದ ಮಹರ್ಷಿಯು ಜಿಹ್ನುವಿಗೆ ಹೇಳಿ, ಕಂಡೆಯಾ, ಮಾಘಸ್ನಾನದಿಂದ ಸುರಲೋಕ ಅಧಿಪತಿ ದೇವೇಂದ್ರನೇ ಪಾಪಮುಕ್ತನಾಗಿ ಪ್ರಭುತ್ವವನ್ನು ಮರಳಿ ಪಡೆದನು. ಮಾಘಸ್ನಾನ ಮಹಿಮೆಯೇ ಅಂತಹುದು. ಮಾಘಸ್ನಾನಾನಂತರ ಹರಿಪೂಜೆ ಮಾಡಿ ಮಾಘಪುರಾಣ ಶ್ರವಣ ಮಾಡುವವರು ಶ್ರೀಹರಿಯ ಲೋಕವನ್ನು ಸೇರುವರು. ಇದಕ್ಕಿಂತಲೂ ಇನ್ನೊಂದು ವಿಚಿತ್ರವಾದ ಕಥೆ ಹೇಳುವೆನು ಕೇಳು. ಒಂದು ಪಿಶಾಚಿ ಮಾಘಮಾಸದ ಮಹಿಮೆಯನ್ನು ಕೇಳಿ ತಿಳಿಯಿತೆಂದರೆ ನಂಬುವೆಯಾ?
ಆದರೂ ಅಂತಹ ಒಂದು ಕಥೆ ಇದೆ ಎಂದು ಕುತೂಹಲ ಹುಟ್ಟಿಸಿದರು. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಧನ್ಯವಾದಗಳು.